ಗಾಯ್ಸ್ ಎಮ್ಮೆ ನೋಡ್ರಿ, ನಿನ್ನೆ ನಿನ್ನೆ ಕಟ್ಟಿದ್ರದು. ಗಾಯ್ಸ್ ಕಬ್ಬಿನ ಅವಸ್ಥೆ ನೋಡ್ರಿ ಸ್ವಲ್ಪ, ಪೂರಾ ಕಲಾಸ್. ನೀರ್ ನೋಡ್ರಿ ಎಲ್ಲಿ ಬೇಕಾದಲ್ಲಿ ಬರತ್ತ ನೀರ. ಗಾಯ್ಸ್ ಯಾರ ಗಾಯ್ಸ್ Kakkalameli falls ನೋಡ್ರಿ, ಅದು Kakkalameli falls. ನಮಸ್ಕಾರ ರೀ ಬೆಂಕಿ ಮಂದಿಗೆ ಎಲ್ರು ಹ್ಯಾಂಗದಿರಿ ಗಾಯ್ಸ್ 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 ಇವತ್ತು ಮಳಿ ಹಿಂಗ್ ಬರಾಕತೈತ್ರಿ ಗಾಯ್ಸ್. ಲಿಟ್ರಲಿ ಹನ್ನೆರಡು ಆಗೈತ್ರಿ ಟೈಮ್, ಇನ್ನೂ ಮುಂಜಾನೆ ಬರಾಕತೈತಿ ಮಳಿ ಗಾಯ್ಸ್. ನಿನ್ನೆ ಎಮ್ಮೆ ಕಟ್ಟಿಬಿಟ್ಟೇನ್ರಿ, ಪೂರಾ ನೀರ್ ಈ ಪರಿ ನಿಂತವ ಗಾಯ್ಸ್. ಈಗ ಮೊದಲ ಎಮ್ಮೆ ತರಕ್ ಬಂದೇನ್ರಿ. ಈಗ ಹೊಲ್ದಾಗ ತೊಗರಿ ಹೊಲ್ದಾಗ ಹತ್ತಿ ಗಾಯ್ಸ್ ಪೂರಾ ಏನೂ ಇಲ್ರಿ, ಎಲ್ಲ ಕಲಾಸ ಆಗ್ಬಿಟ್ಟವ್ರಿ ಗಾಯ್ಸ್. ಈಗ ಮೊದಲು ಎಮ್ಮೆ ತೊಗೊಂಬರಮ್ರಿ, ಪಾಪ ನಿನ್ನೆನ ಕಟ್ಟಿನಿ ಮಳಿ ಬಂದು ನೀರೆಲ್ಲ ಹಾಳ ಗಾಯ್ಸ್. ಇವತ್ತು ಎಂಡ್ ಮಟ್ಟ ನೋಡ್ರಿ, ಫುಲ್ ಇಂಟ್ರೆಸ್ಟಿಂಗ್ ಐತ್ರಿ ವ್ಲಾಗ ಗಾಯ್ಸ್. ಏನ್ರಿ ಪೂರಾ ರೈತರ ಹಣಿ ಬರ, ಹಿಂಗಾದ್ರ ರೈತರ ಯಾಕೆ ಉಳಿತಾರ್ರಿ ಇವ್ನೋನ. ಮಳಿ ಬಾ ಅಂದಾಗ ಬರಲ್ಲ, ಬ್ಯಾಡ ಅಂದಾಗ ಬರ್ತದ ಏನ್ರಿ ಗಾಯ್ಸ್. ಈಗ ಹತ್ತಿ ಬಿಡ್ಸೋ ಟೈಮ್, ಹತ್ತಿ ಒಳಗ ಒಡೆದು ಕಾಯಿ ನಮನಾಗ್ಯಾವ್ರಿ ಗಾಯ್ಸ್. ತೋರ್ಸ್ನತ ಫುಲ್ ಎಂಡ್ ಮಟ್ಟ ನೋಡ್ರಿ, ವಿಡಿಯೋ ಫುಲ್ ಇಂಟ್ರೆಸ್ಟ್ ಆಗಿರ್ತದ. Let's go family guys, let's go guys. ಎಮ್ಮಿಲ್ ಕಟ್ಟಿಬಿಟ್ಟೇನ್ರಿ, ನೀರ್ ನೋಡ್ರಿ ಅಪ್ಪಾ ಗಾಯ್ಸ್. ಲಿಟ್ರಲಿ ಇದು ಏನ್ ಹೇಳಬಾರ್ದು, ಮಳೆಗಾಲ ಅಳಗಾಲ ಪೂರಾ ಬೆಳಿ ಸತ್ಯಾನಾಶ ಗಾಯ್ಸ್. ಎಮ್ಮೆ ನೋಡ್ರಿ ನಿನ್ನೆ ನಿನ್ನೆ ಕಟ್ಟಿದ್ರಿ ಇದು, ಮಳೆ ಅಟ್ಟೆ ಲೈಟ್ ಆಗತ್ತೆ ಹೇಳ ನಾ ಇಲ್ಲೇ ಬಿಟ್ಟಿದೆ ಗಾಯ್ಸ್. ನೀರ್ ನೋಡ್ರಿ ಹೊಟ್ಟೆ ಪೂರಾ ಹೇಳ್ಬೇಕಂದ್ರ ಇದು ಕೊಯ್ದ ಮೊದಲ ಬೋರಿನ ಪಟ್ಟೆ ಕಟ್ಟೊಂಬತ್ರಿ ತೊಗೊಂಡ್ ಹೋಗೀಗ ಗಾಯ್ಸ್. ನೀರ್ ನೋಡ್ರಿ ಹಾ ನಮನ್ ಬರತ್ತವ. ಇಲ್ಲೆಲ್ಲ ಫುಲ್ ತುಂಬಿಟ್ಟೈತ್ರಿ ಅದು ಹೊಲ, ಹೊಲಾನೇ ಪೂರಾ ಫುಲ್. ಹಳ್ಳ ನೋಡ್ ತೋರ್ಸ್ತೀನಿ ಬರ್ರಿ ಗಾಯ್ಸ್, ಹಳ್ಳ ನೋಡತೈತ್ರಿ. ಸಾರಿ ಬಂಗಾರಿ ಗಾಯ್ಸ್. ಎಮ್ಮಿ ಒಯ್ದು ಕಟ್ಬೇಕಂದ್ರ ಹೊಟ್ಟೆ ಬರ್ಲಯ್ಯದ್ರಿ, ಜೊಗ್ಗ್ಯಾಡಾತ್ನಿ ಮಳಿ ಬರಕತ್ತದ ಬಾರೋ ಬರೇ ಮೈಯಾಗತ್ತ ತಿರ್ಗಾಡಿ ಗಾಯ್ಸ್. ಒಂದು ಹತ್ತು ನಿಮಿಷ ಮೈಸಿ ಒಯ್ದು ಕಟ್ಟುಮತ್ರಿ, ಯಾಕಂದ್ರೆ ಇಲ್ಲಿ ಬಿಡೋದು ಒಳ್ಳೇದಲ್ಲ ಅನಿಸ್ತದ್ರಿ. ಯಾಕಂದ್ರೆ ಟೈಮಿಗೆ ಹನ್ನೆರಡು ಆಗೈತ್ರಿ ಗಾಯ್ಸ್. ನೀರು ನೋಡ್ರಿ ಆ ನಮ್ಮನ್ನ ಪೂರಾ ಅಲ್ಲಿ ಒಳಗೆ ಕಟ್ಟಿದಲ್ರಿ. ಮತ್ತು ಮಳಿ ಜಾಸ್ತಿ ಐತಂದ್ರ ಪೂರಾ ಭಾಳ ಹೈರಾಣ ಆಗ್ತದ ರೀ. ನಾವೇ ಒಂದು ಹತ್ತು ನಿಮಿಷ ನಿಂದ್ರದಾಗಲ್ಲ ಗಾಯ್ಸ್. ಅದು ಮುಂಜಾನೆ ನಿಂತದ್ರಿ ನಾನು ಹೊಟ್ಟೆ ನೆನಪೇ ಇಲ್ಲ ಗಾಯ್ಸ್. ಹೊಟ್ಟೆ ನಾ ಹೇ ಪಾಪ ಸಾಯ್ಬೇಕಾಗ್ತದ. ಅದ್ರ ಸಂಬಂಧ ಗಾಯ್ಸ್ ಇದು ಕೊಯ್ದು ಬೋರಿನ ಪಟ್ಟೆ ಮ್ಯಾಗ ಒಡ್ಡಿ ಕಟ್ಟಿ ಬಿಡೋಣ. ಬೆಕ್ಕದಟ್ ಮಳಿ ಬಂದ್ರು ಏನೂ ಆಗಲ್ರಿ ಗಾಯ್ಸ್. ಈ ಸದ್ ಮೈಯಾಕತ್ತದ ಒಂದ್ ಹತ್ತು ನಿಮಿಷ ನಮ್ಮ ಕಡೆ ಏನ್ ಛತ್ರಿ ಐತಿ, ನಾ ಏನ್ ತೋರಿಸೋಲ್ಲ. ಒಂದ್ ಹತ್ತು ನಿಮಿಷ ಮೇಯ್ಸಿ ಗೈಸ್ ಅಲ್ಲಿ ಹೋಗ್. ಮತ್ತ ಗೈಸ್ ವಿಡಿಯೋ ಎಂಡ್ ಮಾಡ್ರಿ ನೋಡ್ರಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ ಗೈಸ್. ಆ ಫೋನ್ ಡಿಸ್ಪ್ಲೇ ಹೋಗಿ ಎಲ್ಲ ಹೋಯ್ತ್ರಿ, ಇದೇ ಹಳಿ ಫೋನ್ದಾಗ ಮಾಡತ್ನಿ. ವಿಡಿಯೋ ಜರ ಕ್ವಾಲಿಟಿ ಕಮ್ಮಿ ಇರ್ತೈತೆ, ಅಡ್ಜಸ್ಟ್ ಮಾಡ್ಕೋರಿ ಗೈಸ್. ಆ ನಾನು ಪ್ರಯತ್ನ ಮಾಡ್ತೀನಿ ಗೈಸ್. ಎಮ್ಮೆ ನೋಡ್ರಿ ಗೈಸ್, ಹೊಲ್ದ ನೀರ್ ನೋಡ್ರಿ, ಹೊಲ್ಲನ್ರಿ ಹೊಲ್ಲನ ಅಮ್ಮ ಕಲ್ಲೋಡ್ರಿ ಅಲ್ಲಿ ಮ್ಯಾಗ ಜಲಪಾತ, ಜೋಗ ಜಲಪಾತ ಗಾಯ್ಸ್ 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 ಕಲ್ಲೋಡ್ರಿ ನೀರ.
ಗಾಯ್ಸ್ ಫುಲ್ ಎಲ್ಲ ಅಳಗಾಲ್ ಅಳಗಾಲ್ ಗಾಯ್ಸ್. ಬರ್ರಿ ಈಗ ಮ್ಯಾಗ ಹೋಗಿ ನಮ್ಮ ಹೊಲ್ದಾಗ ಏನೇನ್ ಆಗೈತಿ ಅಂತ ತೋರ್ಸ್ನೇತ ಗಾಯ್ಸ್. ಈಗ ಎಮ್ಮೆ ತಂದು ಕಟ್ಟಿನಿ ಗಾಯ್ಸ್. ಬಾಯ್ ನೋಡ್ರಿ ಫುಲ್ ಗಾಯ್ಸ್. ನಾ ಹುಟ್ಟದ ಮಳಕ್ ಫಸ್ಟ್ ಟೈಮ್ ರೀ ನಾ ನೋಡಿದ. ಫುಲ್ ತುಂಬಿಟ್ಟೈತ್ರಿ. ಅಲ್ಲಿ ನೋಡ್ರಿ ನೀರ ಗಾಯ್ಸ್. ಬರ್ರಿ ಮ್ಯಾಗ ಹೋಮ್. ನೀರ್ ನೋಡ್ರಿ ಮತ್ ಮ್ಯಾಗಿನ್ ಬರಾಕತ್ತವ್ರಿ ಗಾಯ್ಸ್ ಅಲ್ಲಿ ಮ್ಯಾಗ. ಗಾಯ್ಸ್ ಬರ್ರಿ ಹತ್ತಿ ಹೊಲ ಇಟ್ ನೋಡಮ್ ಗಾಯ್ಸ್. ಆಕಳ ಇಲ್ಲೇ ಐತ್ರಿ, ಯಾಕಂದ್ರ ಅವತ್ತು ಕಟ್ಸ್ಕೊಂಬಂದದ ಅದು ನಿಂದಿರ್ಬೇಕತ್ರಿ, ಅದು ಕುಂದ್ರ ಬರತ್ತ. ಅದ್ರ ಸಂಬಂಧ ಇಲ್ಲೇ ಕಟ್ಟಿಬಿಟ್ಟು ಮಳಿ ಒಂದ್ ಬರತೈತಿ ಗಾಯ್ಸ್. ಒಳಗ್ ಕಟ್ಟಕ್ ಜಾಗ ಇಲ್ರಿ ಇಲ್ಲಿ ಗಾಯ್ಸ್. ಇಲ್ಲಿ ನೋಡ್ರಿ ಇಲ್ಲಿ ಪೂರಾ ಹಳ ತುಂಬೈತಿ. ಇಲ್ಲಿ ನೋಡ್ರಿ ಕುರಿಗಳು
A few moments later.
Guys. ಮಮ್ಮು ನಿಂತ್ ಬಿಟ್ಟಾಳ ಗಾಯ್ಸ್. ಕುರಿ ಇದ್ರು ಹುಟ್ಟು ಒಳಗ್ ಕಟ್ಬಿಟ್ಟೇನ್ರಿ, ಯಾಕಂದ್ರ ಇಲ್ಲೆಲ್ಲ ನೋಡ್ರಿ ಹುಟ್ಟು ಹಸಿ ಆಗೈತಿ. ಅದ್ರ ಸಂಬಂಧ ಮಮ್ಮು ಇಲ್ಲ ಅದಾಳ ಗಾಯ್ಸ್. ಮಳಿ ಮತ್ತ್ ಜೋರ್ ಐತ್ರಿ ಗಾಯ್ಸ್. ಟಮಾಟಿ ಗಿಡಗಳು ನೋಡ್ರಿ ಪೂರಾ ನೀರ್ ನಿಂತ್ ಬಿಟ್ಟಾವ ಟಮಾಟಿ ಹೊಲ್ದಾಗ. ಈಚೆ ಕಡೆ ಬದ್ನಿ ಗಿಡಗಳು ಅದಾವ್ರಿ ಒಳಗ ಕೊತ್ತಂಬ್ರಿ. ಯಪ್ಪ ಮಳಿ ಜೋರ್ ಐತ್ರಿ ಮತ್ತ ಗಾಯ್ಸ್. ಒಳಗ ಸೊಬ್ಸಿ ಪಲ್ಯ ಹಾಕಿದ್ರಿ ಪೂರಾ ಸತ್ ಕಲಾಸ್ ಸತ್ಯಾನಾಶ ಆಗ್ಬಿಟ್ಟೈತ್ರಿ ಪೂರಾ ಗಾಯ್ಸ್. ಏನು ಇಲ್ರಿ, ಸೊಬ್ಸಿ ಪಲ್ಯ ಮೆಂತ್ಯ ಪಲ್ಯ ಕೊತ್ತಂಬ್ರಿ ಎಲ್ಲಾ ಕಲಾಸ್, ಏನೇನ್ ಉಳ್ದಿಲ್ಲ ನೋಡ್ರಿ ಗಾಯ್ಸ್. ನೋಡ್ರಿ ಹೆಂಗ ಇದು ಇಲ್ಲಿ ನಮ್ಮ ಈಚೆ ಕಡೆ ಹೊಲ ಮಾಡ್ದವ್ರದ್ರಿ ಗಾಯ್ಸ್. ಪೂರಾ ನೋಡ್ರಿ ಕೊಳಗತ್ತಾವ ಒಳಗ ಗಾಯ್ಸ್. ಹಂಗ್ರಿ ಹಿಂಗಾದ್ರ ಉಟ್ಟು ನೋಡ್ರಿ ಪೂರಾ ಹೊಲ ತುಂಬಾ ನೀರ್ ಗಾಯ್ಸ್. ಗಾಯ್ಸ್ ಏನ್ರಿ ಇದು? ಇಲ್ಲಿ ನೋಡ್ರಿ ನಮ್ ಕಬ್ಬಿನ ಹೊಲ್ದಾಗ ನೀರ, ಕಬ್ಬಿನ ಹೊಲ್ದಾಗ ಸಾಲ ಹಿಡ ಸಾಲ ಹೊಂಟಾವ ನೀರುಗಳು ಗಾಯ್ಸ್. ಗಾಯ್ಸ್ ಗಾಯ್ಸ್ ನೋಡ್ರಿ ಗಾರ್ ಸಾಲ ಹಿಡ ಸಾಲ ಹಿಡ್ದು ಬರತ್ತ ನೀರ್. ಸಾಲ ಹಿಡದು ಬೋದರ ಹಾಕ್ಬಿಟ್ಟಿನ, ಬೋದ್ ಹಾಕಿದ ಮೇಳಕ್ ನೀರೇ ಬಿಟ್ಟಿಲ್ರಿ ಅದಕ್ಕ. ಪೂರಾ ಸಾಲ ಹಿಡ ಬರತ್ತಾವ ನೀರ್ ಗಾಯ್ಸ್. ಇಲ್ಲಿ ಸೊಗಸಿ ಪಲ್ಯದ ಹಾಕಿದ್ರಿ ಇಲ್ಲಿನೂ ಪೂರಾ ಸತ್ತೆ ಹೋಗೈತ್ರಿ ಗಾಯ್ಸ್. ಕಬ್ಬು ನೋಡ್ರಿ ಎಷ್ಟ್ ಎತ್ತರ ಆಗೈತಿ. ನೀರಂತೂ ಸಾಲ ಹಿಡ ಸಾಲ ಹಿಡ ಬರಾಕತ್ತಾವ ಗಾಯ್ಸ್. ಸೀತಾಫಲ ವಜ್ಜಿ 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 ಆಗಟ್ಟದ ನೋಡ್ರಿ. ಹೇಗಾರ ನೀರ್ ನೋಡ್ರಿ ಅಪ್ಪ.
ಗಾಯ್ಸ್ ಈ ಸದ್ದ ಮನೆಗೆ ಹೋಗೋ ಮತ್ರಿ, ಮಳಿ ಬರತೈತ್ರಿ, ಎಲ್ಲ ಒಳಗೆ ಕಟ್ಬಿಟ್ಟಿನಿ, ಎಲ್ಲ ಮಾಡೀನಿ ಗಾಯ್ಸ್. ನಡ್ರಿ ಮನೆಗೆ ಹೋಗ್ಬಿಡಮ್ಮಿನ, ಇಲ್ಲಿದ್ದೇನು ಉಪಯೋಗ ಇಲ್ಲ ಗಾಯ್ಸ್. ಸುಮ್ ಮನೆಗೆ ಹೋದ ಮುಂಜಾನೆ ಊಟ ಮಾಡಿ ಬಂದಿಲ್ಲ ಏನಿಲ್ಲ ಗಾಯ್ಸ್. ಸ್ವಲ್ಪ ಹೊಸದಂಗ ಅಲತೈತ್ರಿ, ಹೋಗಿ ಊಟ ಮಾಡಮ್ರಿ. ನೋಡ್ರಿ ಹಂಗೈತ್ರಿ ಎಲ್ಲ. ನೋಡ್ರಿ ನಮ್ಮ ಹತ್ತಿ ಗೈಸ್. ಆಕಳ ಇಲ್ಲಿ ತೊಗೊಂಬಂದ್ ಕಟ್ಟಿನಿ, ಯಾಕಂದ್ರ ಅಲ್ಲಿ ಹುಟ್ಟು ಪೂರಾ ಕೆಸರು ಕೆಸರು ಆಗೈತ್ರಿ. ಇಲ್ಲಿ ಕುಂದ್ರಾಕಿನ ಜಾಗಾರ ಐತಿ, ಇಲ್ಲಿ ತಳಗ ಫುಲ್ ಗಟ್ಟಿ ನೆಲ ಐತ್ರಿ. ಯಾಕ ಇದನ್ನು ಮಮ್ಮೂನು ಒದರ್ತಾಳ್ರಿ ಚಂತನ ಅದ್ ಕಾಣ್ಲಿಕ್ಕಂದ್ರ. ನಮ್ಮ ಹತ್ತಿ ಪರಿಸ್ಥಿತಿ ನೋಡ್ರಿ, ಹತ್ತಿ ಹಂಗಿತ್ತಂದ್ರ ಗೈಸ್ ಮೊನ್ನೆ ಈಗ ರೀ ಕಾಯಿಗಳು ಈಗ ನೋಡ್ರಿ ಬಡ್ಡ್ಯಾಗ. ಮನೆಗೆ ಹೋಗ್ಬೇಕಂದ್ರ ಏನ ದಪ್ಪತ್ ಬಿತ್ತು ಸಪ್ಪಳ ನೋಡ್ತೀನಿ ಈಗ ಪಾನ ಡಬ್ಬಿ ಅವನು ಹಿಡಿದು ಜಗ್ಗಾಡತ್ತದ ಆಕಳ. ಅದಕ್ಕಲ್ಲಿ ಒಳಗೆ ಕಟ್ಟಲ್ರಿ, ಒಟ್ಟು ಪತ್ರ ಮೊದಲೇ ಬೆಳಕ ಈಗ ಆಕಳ ಒಳಗ ಕಡೆ ಹಿಡಿದು ಜಗ್ಗಾಡಿದ್ರ ಪತ್ರ ಗಿತ್ರ ಬಿದ್ರೆ ಏನ್ ಮಾಡ್ತಾರ, ರಾತ್ರಿ ಯಾರು ಇರಲ್ಲ ಬಿಡಲ್ಲ. ಇವ್ರ ಹೊಲ ನೀರ ಒಟ್ಟು ನಮ್ಮ ಹೊಲ ಬರತ್ತವ್ರಿ ಈಗ ರೀ ಇಲ್ಲಿ ಗೈಸ್. ಇಲ್ಲಿ ನೋಡ್ರಿ ಹುಟ್ಟು ಇಲ್ಲಿ ಕಲ್ಯಾಣ ಹಾಯ್ದ ಹುಟ್ಟು ಕಬ್ಬನ ಹೊಂಟವ್ರ, ಮೊದಲೇ ಕಬ್ಬು ಬೆಳಗತ್ತದ ಪೂರ. ಇಲ್ಲಿ ನೋಡ್ರಿ ಗೈಸ್, ತೊಗರಿ ಹೊಲ ನೋಡ್ರಿ ಹ್ಯಾಂಗ ಕಾಣತದ ನೀರ, ಪೂರಾ ನೀರ್ ನಿಂತು ಬಿಟ್ಟ ಗೈಸ್. ನಮ್ ಕಬ್ಬು ಅಡ್ಡ ತಡ್ಡ ಬಿದ್ದೈತ್ರಿ ಗೈಸ್. ಕಬ್ಬಿನ ಅವಸ್ಥೆ ನೋಡ್ರಿ ಸ್ವಲ್ಪ, ಪೂರಾ ಕಲಾಸ್ ಭಾಳ ಎತ್ತರ ಐತ್ರಿ ಇದು, ಒಟ್ಟು ಬಿದ್ದ್ ಬಿಟ್ಟೈತ್ರಿ. ನೀರ್ ನೋಡ್ರಿ ಗೈಸ್, ಇದು ಏನ್ರಿ ಅಪ್ಪ ಗೈಸ್, ಸಮುದ್ರ ಸಮುದ್ರ ಗಾಯ್ಸ್. ಈ ಸದ್ ಹೊಂಟೀನ್ರಿ ಮನಿಗೆ ಗಾಯ್ಸ್. ಇನ್ನ ಒಂದ್ ಹಾವ್ರಿ ಸಾಣದು, ಮೊಬೈಲ್ ಪೂರಾ ತೊಯ್ದು ಬಿಟ್ಟೈತ್ರಿ, ಅಂದ್ರು ವಿಡಿಯೋ ಮಾಡಾಯ್ತಿನಿ. ಅದು ವರ್ಕೆ ಅಲ್ಲಿಲ್ರಿ ಕ್ಯಾಮ್ರಾ, ಒತ್ತಿ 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 ಸಾಕಾಯ್ತು ಗಾಯ್ಸ್. ಈ ಸದ್ದ ಗೈಸ್ ಅನ್ಸಿ ಮಟ್ಟಿಗೆ ನಾವ್ ಇಲ್ಲಿ ತೊಂದ್ ಹೊಲ್ದಂದು ಮಣ್ಣು ಪೂರಾ ಹರ್ಕೊಂಡು ಬಂದು ಸತ್ಯಾನಾಶ ಆಗಿರ್ಬೇಕ್ರಿ. ಯಾಕಂದ್ರೆ ಇಲ್ಲಿ ನೋಡ್ರಿ ಅಲ್ಲೆಲ್ಲ ತಿಳಿ ನೀರು ಬರತ್ತವಲ್ರಿ, ಈಗ ಹೊಲಸ್ ನೀರು ಗೈಸ್. ನೋಡ್ರಿ ಇದ್ ಇದೊಂದ್ ಪ್ಲೇಸ್ ಜಂಗಲ್ದಾಗ ಹೋದಂಗ ಆಗ್ತದ್ರಿ ಇಟ್ ಮಟ ಗೈಸ್. ವ್ಯೂ ಅಂತೂ ಭಾರಿ ಐತ್ರಿ, ಬಟ್ ಏನ್ ಮಾಡಿದ್ರಿ ಬೆಳೆ ಎಲ್ಲ ಹಾಳ ಗೈಸ್. ನೀರ್ ನೋಡ್ರಿ ಹ್ಯಾಂಗ ಬರತ್ತ ಮ್ಯಾಗಿನ, ಎಲ್ಲಿ ಬೇಕಾದಲ್ಲಿ ಬರತ್ತ ನೀರ ಗೈಸ್. ಈಗ ರೀ ಪೂರಾ ಹಾದಿ ಎಂಬುದು ನೀರ್ ನೋಡ್ರಿ ಎಷ್ಟ್ ತೋಟ ಹೊಂಟಾವು ಗಾಯ್ಸ್ ಗಾಯ್ಸ್ ಏನ್ರಿ ಗಾಯ್ಸ್ ಇದು ಪೂರಾ. ಹ. ಲಾ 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 ಲಾ. ಏನಿದು ಯಾವ್ದ ಮಳೆ ಹಾಡ ನೆನಪು ಬರ್ಲಾಗ್ಯದ್ರಿ ಗಾಯ್ಸ್. Kakkalameli falls ನೋಡ್ರಿ, ಅದು Kakkalameli falls ಗಾಯ್ಸ್ ನೋಡ್ರಿ, ಅದು Kakkalameli falls ಹಂಗೈತ್ ನೋಡ್ರಿ. ಲಾ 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 ಗಾಯ್ಸ್, ಇವತ್ತು ವಿಡಿಯೋ ದೊಡ್ಡದಾದ ನೋಡ್ರಿ ಫುಲ್. ನಾರೇ ಮಜಾ ಮಾಡಾತ್ನಿ. ಬಟ್ ಇನ್ನೊಂದು ಬೇಜಾರು ಏನಪ್ಪ ಅಂದ್ರೆ ಬೆಳೆ ಭಾಳ ಹಾಳಾಗೈತ್ರಿ ಎಲ್ಲ ಗಾಯ್ಸ್. ಹೋ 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 ಯಾರೇ ನೇರ ಗಾಯ್ಸ್, ಹಳ್ಳ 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 ಹಟ್ಟತ್ತೀರಿ ಮಾಕಿ ಯಾರೇ ಹಳ್ಳ ಡೇವು ಡೇವು ಡೇವು. ಮಾನ್ಯ ಗಾಯ್ಸ್, ಮಾನ್ಯಕಿತ ಗಾಯ್ಸ್ ಇಲ್ಲಿ ಪೂರಾ ಹರ್ಕೊಂಡು ಹೋಗ್ಬಿಟ್ಟೈತ್ರಿ ಎಲ್ಲ. ಹಾ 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 ಹಾ.
ಗಾಯ್ಸ್, ನಿನ್ನೆ ಹೊಲದಿಂದ ಬರಾಗದ ಲಾಸ್ಟ್ ಏನು ವಿಡಿಯೋ ಶೂಟ್ ಮಾಡೋದಲ್ರಿ, ಅದು ಶೂಟ್ ಅದು ಶೂಟ್ ಮಾಡಿದ ಮೂಲಕ ಕಿಶೆದಾಗ ಇಟ್ಕೊಂಡೇನ್ರಿ ಫೋನ, ನೀರ ಬಿದ್ದು ಬಿಟ್ಟೈತ್ರಿ. ಅಲ್ಲಿದಿಂದ ಟೇರಿ ಬರತ್ತನ, ಟೇರಿ ಬಂದು ಟೇರಿನ ಬಲ್ಲಿ ವಿಡಿಯೋ ಮಾಡ್ಬೇಕಂತೇಳಿ ಫೋನ್ ತೆಗೆದು ಫೋನ್ ತೆಗಿಬೇಕಲ್ಲತ್ತೀನಿ, ಫೋನೇ ಇಲ್ರಿ ಗಾಯ್ಸ್. ಅಲ್ಲಿದು ಅಲ್ಲಿ ಶಂಭುಲಿಂಗ ಗುಡಿ ತನ ಹುಡ್ಕೋತ ಹೋಗಿ ಒಟ್ಟೆ ಸಿಗ್ಲಿಲ್ರಿ. ಫುಲ್ ಎದೆ ಹೊಡೆದು ಬಿಟ್ಟಿದೆ ಫೋನ್ ಗಾಯ್ಸ್, ನೀರ ಬಿದ್ದು ಬಿಟ್ಟೈತ್ರಿ. ಬೇಷ್ ಒಂದು ಅರ್ಧ ತಾಸು ಮ್ಯಾಗ ನೀರಾಗ್ಯದ್ರಿ ಮೊಬೈಲ್ ಇದು. ಮತ್ತು ಮೊಟ್ಟ ಪೂರ ಎದಿನ ಹೊಡೆದು ಬಿಟ್ಟಿದೆ ರೀ. ಯಾಕಂದ್ರೆ ಅದ್ರೊಳಗೆ ಹಾಡುಗಳು ಬರೆದಿಟ್ಟಿವಿ ಅದಾವ ಒಳಗೆ, ಡಾಕ್ಯುಮೆಂಟ್ರಿ ಗೈಸ್, ಕವನಗಳು ಏನೇನು ಮುಂದೆ ನಾನು ಎರಡು ಸಾವಿರ ಇಪ್ಪತ್ತೇಳು ಡ್ರೀಮ್ ಪೂರ ಇದ್ರೊಳಗೆ ಐತ್ರಿ ಇದೇ ಫೋನ್ದಾಗ. ಅವು ನೆನಪು ಇಲ್ಲ, ನಾ ಬರೇ ಬರ ನೆನಪದಾಗ ಇಟ್ಟು ಬರ್ದು ಬರ್ದು ಇಟ್ಟಿದೆ ಗೈಸ್. ದೇವ್ರ ಪುಣ್ಯದಿಂದ ಸಿಕ್ತ್ರಿ ಗೈಸ್. ಅದಕ್ಕಲ್ಲಿ ವಿಡಿಯೋ ಅಲ್ಲಿಗೆ ಎಂಡ್ ಆಗೈತ್ರಿ ಗೈಸ್. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗು ಮತ್ತೆ ನೆಕ್ಸ್ಟ್ ವ್ಲಾಗ್ದಾಗ. ಜೈ Shriram guys, love you all.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.